ಬಂಧುಗಳೇ ನಮಸ್ಕಾರ, ನಾನು Sharath byrapp. Mahabharata ಯುದ್ಧದ ವೇಳೆ ಭೀಷ್ಮರ ಹಾಗೂ ಶ್ರೀಕೃಷ್ಣನ ವಯಸ್ಸು ಎಷ್ಟಿತ್ತು ಗೊತ್ತೇ? ದೀರ್ಘಾಯುಷ್ಯ ಹೊಂದಿರುವ ಮಹಾನ್ ಪುರುಷರ ಬಗ್ಗೆ ನಾವು ಕಥೆಗಳಲ್ಲಿ ಕೇಳಿರ್ತೇವೆ ಅಥವಾ ಓದಿರುತ್ತೇವೆ. ಅದೇ ರೀತಿ ಭೀಷ್ಮ ಪಿತಾಮಹರು ಮತ್ತು ಶ್ರೀಕೃಷ್ಣನ ವಯಸ್ಸು ಕೂಡ ದೀರ್ಘವಾಗಿತ್ತು. ಮಹಾಭಾರತ ಯುದ್ಧ ನಡೆಯುವಾಗ ಭೀಷ್ಮ ಪಿತಾಮಹರ ಮತ್ತು ಶ್ರೀಕೃಷ್ಣನ ವಯಸ್ಸು ಎಷ್ಟಿತ್ತು ಗೊತ್ತೇ? ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗಳಿಗೂ ಬದುಕಲು ಅವರದ್ದೇ ಆದ ಜೀವಿತಾವಧಿ ಇದೆ. ಆಧುನಿಕ ದಿನಗಳಲ್ಲಿ ಓರ್ವ ವ್ಯಕ್ತಿ 100 ವರ್ಷಗಳ ಕಾಲ ಬದುಕುವಷ್ಟು ಜೀವಿತಾವಧಿಯನ್ನು ಹೊಂದಿರುತ್ತಾನೆ. ಒಂದು ವೇಳೆ ಆತನು ಉತ್ತಮ ಆಹಾರ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಹೊಂದಿದ್ದರೆ ಸರಿಸುಮಾರು 125 ವರ್ಷಗಳ ಕಾಲ ಬದುಕುವ ಸಾಮರ್ಥ್ಯವನ್ನು ಹೊಂದಿರುತ್ತಾನೆ. ನಾವು ಹಿಂದೂ ಪೌರಾಣಿಕ ಗ್ರಂಥಗಳ ಬಗ್ಗೆ ಮಾತನಾಡುವುದಾದರೆ, ಪುರಾತನ ಕಾಲದಲ್ಲಿ ಸಾವಿರಾರು ವರ್ಷಗಳ ಕಾಲ ಬದುಕಿದ್ದ ಅನೇಕ ದೈವಿಕ ಮಾನವರ ಮತ್ತು ಮಹಾಪುರುಷರ ಕುರಿತು ಅನೇಕ ಬಾರಿ ಉಲ್ಲೇಖಿಸಲಾಗಿದೆ. ಅವರಲ್ಲಿ ಅಶ್ವತ್ಥಾಮ, ವ್ಯಾಸ, ಹನುಮಂತ, ವಿಭೀಷಣ, ಕೃಪಾಚಾರ್ಯ, ಪರಶುರಾಮ ಮತ್ತು ಬಲಿ ಮುಂತಾದವರು ಇನ್ನೂ ಜೀವಂತವಾಗಿದ್ದಾರೆ ಎನ್ನುವ ನಂಬಿಕೆ ಇದೆ. ಆದರೆ ಮಹಾಭಾರತ ಯುದ್ಧದ ಸಮಯದಲ್ಲಿ ಭೀಷ್ಮ ಪಿತಾಮಹ ಮತ್ತು ಕೃಷ್ಣನ ವಯಸ್ಸು ಎಷ್ಟು ಎಂಬುದು ನಿಮಗೆ ತಿಳಿದಿದೆಯೇ? ಮಹಾಭಾರತ ಯುದ್ಧದ ಸಮಯದಲ್ಲಿ ಭೀಷ್ಮರ ವಯಸ್ಸು ಎಷ್ಟಿತ್ತು ಎಂಬುದನ್ನು ತಿಳಿಯೋಣ. ಭೀಷ್ಮ ಪಿತಾಮಹರ ಬಗ್ಗೆ ಹೇಳುವುದಾದರೆ ಅವರು ಶಾಂತನು ಮತ್ತು ಗಂಗೆಯ ಮಗ. ಶಾಂತನು ಮತ್ತು ಗಂಗೆಯ ವಿವಾಹದ ಸಾಕ್ಷಿಯಾಗಿ ಅವರಿಗೆ ದೇವವ್ರತ ಎನ್ನುವ ಮಗನಿದ್ದನು. ನಂತರ ಜನರು ದೇವವ್ರತನನ್ನು ಭೀಷ್ಮ ಪಿತಾಮಹ ಎಂದು ಕರೆಯಲು ಪ್ರಾರಂಭಿಸಿದರು. ಭೀಷ್ಮ ಪಿತಾಮಹರು 22ನೇ ವಯಸ್ಸಿನಲ್ಲಿರುವಾಗ ಅವರ ವೃದ್ಧ ತಂದೆ ಶಾಂತನು ಸತ್ಯವತಿ ಎನ್ನುವ ಯುವತಿಯನ್ನ ವಿವಾಹವಾಗುತ್ತಾರೆ. ಇದರಿಂದ ಮನನೊಂದ ಭೀಷ್ಮ ಪಿತಾಮಹರು ಬ್ರಹ್ಮಚರ್ಯವನ್ನ ಸ್ವೀಕರಿಸುತ್ತಾರೆ. ವಾಸ್ತವವಾಗಿ ವನವಾಸವನ್ನ ಪೂರ್ಣಗೊಳಿಸಿದ ನಂತರ ಪಾಂಡವರು ಕೌರವರು ಬಳಿ ಬಂದು ತಮ್ಮ ರಾಜ್ಯವನ್ನ ಮರಳಿ ನೀಡುವಂತೆ ಕೇಳಿದಾಗ ಕೌರವರು ಅವರಿಗೆ ಅವಮಾನವನ್ನ ಮಾಡಿ ರಾಜ್ಯ ಮರಳಿ ನೀಡಲು ನಿರಾಕರಿಸುತ್ತಾರೆ. ನಂತರ 18 ದಿನಗಳ ಕಾಲ ಮಹಾಭಾರತ ಎನ್ನುವ ಮಹಾಯುದ್ಧ ನಡೆಯುತ್ತದೆ. ಮಹಾಭಾರತ ಯುದ್ಧ ಪೂರ್ಣಗೊಳ್ಳುವವರೆಗೂ ಭೀಷ್ಮ ಪಿತಾಮಹರು ಬಾಣಗಳ ಹಾಸಿಗೆಯ ಮೇಲೆ ಮಲಗಿಕೊಂಡಿದ್ದರು. ಯುದ್ಧ ಮುಗಿಯುತ್ತಿದ್ದಂತೆ ಅವರು ತಮ್ಮ ಪ್ರಾಣವನ್ನು ತ್ಯಜಿಸುತ್ತಾರೆ. ಭೀಷ್ಮರು ಪ್ರಾಣವನ್ನು ತ್ಯಜಿಸುವಾಗ ಅವರಿಗೆ 170 ವರ್ಷ ವಯಸ್ಸಾಗಿತ್ತು. ಭೀಷ್ಮ ಪಿತಾಮಹರ ಕಠಿಣ ಬ್ರಹ್ಮಚರ್ಯ ಮತ್ತು ಅವರ ಜೀವನ ಶೈಲಿಯೇ ಅವರು ಇಷ್ಟು ವರ್ಷಗಳ ಕಾಲ ಬದುಕಲು ಕಾರಣವಾಗಿತ್ತು. ಮಹಾಭಾರತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನ ವಯಸ್ಸು ಎಷ್ಟಿತ್ತು ಎಂಬುದನ್ನು ತಿಳಿಯೋಣ. ತಜ್ಞರ ಪ್ರಕಾರ ಮಹಾಭಾರತ ಯುದ್ಧದ ಕ್ರಿಸ್ತಪೂರ್ವ 3067ರ ಸುಮಾರಿಗೆ ನಡೆಯಿತು. ಆ ಸಮಯದಲ್ಲಿ ಶ್ರೀಕೃಷ್ಣನಿಗೆ ಸುಮಾರು 56 ವರ್ಷ ವಯಸ್ಸಾಗಿತ್ತು. ಕೆಲವು ವಿದ್ವಾಂಸರು ಮಹಾಭಾರತ ಯುದ್ಧದ ಸಮಯದಲ್ಲಿ ಅವರಿಗೆ 83 ವರ್ಷ ವಯಸ್ಸಾಗಿತ್ತು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ಶ್ರೀಕೃಷ್ಣನು ತನ್ನ 119ನೇ ವಯಸ್ಸಿನಲ್ಲಿ ತನ್ನ ದೇಹವನ್ನು ತೊರೆದನು. ಮಹಾಭಾರತ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ 55 ವರ್ಷ, ಕೃಷ್ಣನಿಗೆ 83 ವರ್ಷ ಮತ್ತು ಭೀಷ್ಮರಿಗೆ ಸುಮಾರು 150 ವರ್ಷ ವಯಸ್ಸಾಗಿತ್ತು ಎಂಬುದು ತಜ್ಞರ ಅಭಿಪ್ರಾಯವಾಗಿದೆ. ಭೀಷ್ಮ ಪಿತಾಮಹರಾಗಿರಬಹುದು ಅಥವಾ ಶ್ರೀಕೃಷ್ಣನೇ ಆಗಿರಬಹುದು, ನೂರಾರು ವರ್ಷಗಳ ಕಾಲ ದೀರ್ಘ ಆಯಸ್ಸನ್ನು ಹೊಂದಿರುವವರಾಗಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಇಷ್ಟೊಂದು ದೀರ್ಘಾಯುಷ್ಯ ಹೊಂದಿರುವ ಜನರನ್ನು ನೋಡಲು ಸಾಧ್ಯವಿಲ್ಲ. ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.